Raghavendra ಹಾಗೂ ಸಿದ್ಧಿವಿನಾಯಕ ಒಳ್ಳೆ ಆಟಗಾರರನ್ನು ಎರಡು ಟೀಮ್ಗಳು ನೋಡಬೇಕು ಯಾವ ರೀತಿ ಆಟವನ್ನು ನಿಮ್ಮೆದುರು ಪ್ರದರ್ಶಿಸುತ್ತಾರೆ ಎಂದು.
ಶೆಟ್ರು.
ಲೈನ್ ಅಪ್ ದಯವಿಟ್ಟು ಕರೆಕ್ಟ್ ಆಗಿರಪ್ಪ. ಲೈನ್ ಅಪ್ ನಾಲ್ಕು ದಿಕ್ಕಿಗೆ ಚಹಾ ವ್ಯವಸ್ಥೆ ಕೂಡ ಬರ್ತದೆ ಈಗ ನಿಮಗೆ. ಥರ್ಮಸ್ ಬರೋದೊಂದೇ ಬಾಕಿ. ಎಷ್ಟು ಹಾಗೂ ರಾಮನ್ ಬೈಲ್, ರಾಮನ್ ಬೈಲ್ ಹಾಗೂ ಎಷ್ಟು ಕ್ಯಾಪ್ಟನ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ವೇದಿಕೆ ಹತ್ರ ಬರೀ ಟಾಸ್ ವಿನ್ಗಾಗಿ ಎಷ್ಟು ಹಾಗೂ ರಾಮನ್ ಬೈಲ್. ಸೇವೆಯಲ್ಲಿ ರಾಘವೇಂದ್ರ. ಘಟಾನುಘಟಿ ಆಟಗಳನ್ನು ಹೊಂದಿರೋ ಎರಡು ಟೀಮ್ಗಳು ನೋಡ್ಬೇಕು ಯಾವ ರೀತಿ ಆಟವನ್ನು ಪ್ರದರ್ಶಿಸಿದ್ದಾರೆ. ಮೊದಲನೆಯ ಪಾಯಿಂಟ್ ರಾಘವೇಂದ್ರ. ಬಾಲ್ ಕೊಡ್ರಪ್ಪ, ಲೈನ್ ಅಪ್ ಬಾಲ್ ಕೊಡಿ ದಯವಿಟ್ಟು. 1-0. ಒಳ್ಳೆ ಚಾಣಾಕ್ಷಣದಿಂದ ನಟ್ಟಿಗೆ ಹೊಡೆದ್ಬಿಟ್ಟು ಬಾಲು ಅಲ್ಲಿ ಮುಂದೆ ಬಿದ್ದಿರ್ತದೆ. ಆದ್ರೂ ಟ್ರೈ ಮಾಡಿದ್ರು ಬಿಲ್ಲ. ಸೇವೆಯಲ್ಲಿ ಸಿದ್ಧಿವಿನಾಯಕ 0-1. S2 Raman Bail captain already ಇಲ್ಲಿ ಬಂದಿದ್ದಾರೆ. S2 captain, S2 captain ಇಲ್ಲೇ ಇದ್ರು, ಸುಮ್ಮನೆ ಕೂತ್ಕೊಂಡಿದ್ರು, ಬಂದ ಮೇಲೆ ಹೋಗುವ ಅಂತ ಹೇಳ್ಬಿಟ್ಟು ಇರ್ಲಿ. Thank you. Line up ದಯವಿಟ್ಟು ಜಾಗರೂಕತೆಯಿಂದ ಇರಬೇಕು. ಒಳ್ಳೆಯ ಹೈ ವೋಲ್ಟೇಜ್ ಮ್ಯಾಚ್ ಅಂತ ಕಾಣ್ತಾ ಇದೆ ಇದು. ದಯವಿಟ್ಟು ಲೈನ್ ಅಪ್ಪರ್ಸ್ ಮಾತ್ರ ಜಾಗರೂಕತೆಯಿಂದಿರ್ರಿ. ಟಚ್ ಅಲ್ಲೇ ಕಾಂತ ಅವರು ಮತ್ತೆ ಕೈಯಲ್ಲಿ ಮತ್ತೆ ಚಾಣಾಕ್ಷರದಿಂದ ನಟ್ಟಕ್ಕಾಗಿ ಬಾಲ್ ಅಲ್ಲೇ ಬಿದ್ದಿದೆ. 1-1, 1-1. ಸಮಯ 2 ನಿಮಿಷ ಆಗಿದೆ. 2-1. ಸಿದ್ಧಿವಿನಾಯಕ 2, ರಾಘವೇಂದ್ರ 1. ಮುಂದಿನ ಪಂದ್ಯ ಸೆವೆನ್ ಸ್ಟಾರ್ ಹಾಗೂ ಬೋಲೆನಾಥ್ ಕ್ಯಾಪ್ಟನ್ ಹಾಗೂ ಅವರ ಟೀಮ್ ಆಟಗಾರರು ಸಹಚರರು ರೆಡಿಯಾಗಿರ್ಬೇಕು ದಯವಿಟ್ಟು. ನಾವು ನಿಮಗೆ ಪದೇ ಪದೇ ಕಾಲ್ ಮಾಡೋದಿಲ್ಲ, ದಯವಿಟ್ಟು. ನೆಕ್ಸ್ಟ್ ಮ್ಯಾಚ್ ಸೆವೆನ್ ಸ್ಟಾರ್ ಹಾಗೂ ಬೋಲೆನಾಥ್ ದಯವಿಟ್ಟು ರೆಡಿ ಇರಬೇಕು. ಎರಡು ಟೀಮ್ ಆಟಗಾರರು ಹಾಗೂ ಅವರ ಕ್ಯಾಪ್ಟನ್ ಕೂಡ.
ಅವರು ಅಲ್ಲಿದ್ದಾರೆ. ಅಷ್ಟು ಕ್ಯಾಪ್ಟನ್ ಸ್ವಲ್ಪ ಕೈ ಎತ್ತೀರಾ? ಹಾ, ಇಲ್ಲಿ ಅಣ್ಣ, ಎಷ್ಟು ಕ್ಯಾಪ್ಟನ್ ಒಂದು ನಿಮಿಷ. ಅಕ್ರ ಹೊರಗಿಂದ ಒಳ್ಳೆಯ ದಬಾವ್ ಅಂತಾನೆ ಹೇಳ್ಬೋದು. ಹೊಡಿಯೋ ಹೊಡಿಯೋ ಅಂತ ಹೇಳ್ಬಿಟ್ಟು ನೋಡಬೇಕು ಆಟಗಾರರು ಯಾವ ರೀತಿ ಆಟವನ್ನು ಪ್ರದರ್ಶಿಸ್ತಾರೆ ನಿಮ್ಮೆದುರು. ಒಳ್ಳೆ ಹೊಡೆತ, ಅವ್ರದೇ ಆದ ಜಜ್ಮೆಂಟ್ ಅನ್ನು ತೆಗೆದುಕೊಂಡು ಬಾಲ್ ಅನ್ನು, ರೈಟ್ ಬಾಲ್ ಅನ್ನು ಬಿಟ್ಟಿದ್ದಾರೆ. 3-1, ಸಿದ್ಧಿವಿನಾಯಕ 3, ರಾಘವೇಂದ್ರ 1. 3.5 ನಿಮಿಷಗಳ ಆಟ ಮುಕ್ತಾಯ.
200 की तेरा उसका 100 100.
ಯಾವ ಟೈಮ್ನಲ್ಲಿ ಯಾವ ಆಟಗಳು ಬದಲಾಗ್ತದೆ ಗೊತ್ತಾಗೋದಿಲ್ಲ, ಆದ್ರೆ ಸಮಯವನ್ನು ನೋಡಿ ಆಡಬೇಕು. ಇದು ಸಮಯದ ಆಟ ವಾಲಿಬಾಲ್. ಒಳ್ಳೆ ಪ್ಲೇಸ್ಮೆಂಟ್, ಒಳ್ಳೆ ಕಮ್ಬ್ಯಾಕ್.
ಇಲ್ಲಿಂದ ಬರಲಿ ಪಾಯಿಂಟ್, ಇಲ್ಲಿಂದ ಬರ್ತಾ ಉಂಟು.
ಹಾಕಿದ್ದಾರೆ. ಸೇವೆಯಲ್ಲಿ ರಾಘವೇಂದ್ರ. 1-3, 1-3.
ಇದು ಎರಡನೇ ಲಾಟ್.
ಲೈನ್ ಅಪ್ ದಯವಿಟ್ಟು ಗಮನಿಸಬೇಕು. ಬಾಲ್ ಒಳ್ಳೆ ಹೊಡೆತ, ಆದ್ರೆ ಅಂಕಣದಿಂದ ಹೊರಕ್ಕೆ.
ಎಷ್ಟು?
ಸೇವೆಯಲ್ಲಿ ಮತ್ತೆ ಬದಲಾವಣೆ. ಸಿದ್ಧಿವಿನಾಯಕ.
ಅದು ಪೇ ಮಾಡಲೆ.
ಹರೀಶ್ ಬೈಂದೂರು ಎಲ್ಲಿದ್ರು ವೇದಿಕೆ ಹತ್ರ ಬರ್ಬೇಕು ದಯವಿಟ್ಟು. ಹರೀಶ್ ಬೈಂದೂರು ಒಳ್ಳೆ ಹೊಡೆತ, ಒಳ್ಳೆ ಹೊಡೆತ, ಆದ್ರೆ ಸೈಡ್ ಔಟ್. 1-3, ಸಿದ್ಧಿವಿನಾಯಕ 3, ರಾಘವೇಂದ್ರ 1. 4.5 ನಿಮಿಷಗಳ ಆಟ ಮುಕ್ತಾಯಗೊಂಡಿದೆ. ಆದ್ರೆ ಕಾಂತರು ಒಳ್ಳೆ ಎಫರ್ಟ್ ಹಾಕಿದ್ರು, ಆದ್ರೆ ಸಹಚರರು ಅವರಿಗೆ ಸರಿ ಸಾಥ್ ಕೊಡ್ಲಿಲ್ಲ. ಯಾವುದೇ ರೀತಿಯ ಒಂದು ಹೊಡೆತ, ದೊಡ್ಡ ಹೊಡೆತ ಕಾಣು ಬರ್ತಾ ಇಲ್ಲ. ನೋಡ್ಬೇಕು ಯಾವ ರೀತಿ ಆಡ್ತಾರೆ ಎರಡು ಆಟಗಾರರು. ಒಳ್ಳೆಯ ಬಲಿಷ್ಠ ತಂಡ ಅಂತಾನೆ ಹೇಳ್ಬೋದು. 5 ನಿಮಿಷಗಳ ಆಟ ಮುಕ್ತಾಯಗೊಂಡಿದೆ. ಸಿದ್ಧಿವಿನಾಯಕ 4, ರಾಘವೇಂದ್ರ, ಸಿದ್ಧಿವಿನಾಯಕ 4, ರಾಘವೇಂದ್ರ 1. ಸೇವೆಯಲ್ಲಿ ಸಿದ್ಧಿವಿನಾಯಕ, ಸಾರಿ.
ಒಳ್ಳೆ ಹೊಡ್ತಾ ಇತ್ತು, ಆದ್ರೆ ಅಂಕಣದಿಂದ ಹೊರಕ್ಕೆ. ಸಿದ್ಧಿವಿನಾಯಕ 5, ರಾಘವೇಂದ್ರ 1. ಟೈಮು 6 ನಿಮಿಷಗಳ ಮುಕ್ತಾಯ. ಕೇವಲ 4 ನಿಮಿಷ ಬಾಕಿ. ದಯವಿಟ್ಟು ಕ್ಯಾಪ್ಟನ್ಸ್, ಬೋತ್ ಕ್ಯಾಪ್ಟನ್. ಒಳ್ಳೆ ಹೊಡೆತ ಅಂಕಣದಿಂದ ಹೊರಕ್ಕೆ. ಸ್ವಲ್ಪ ಡೀಪ್ ಹೊಡಿಬೇಕಾಗತ್ತೆ. ಬಾಲ್ ಇದೆ, ಬಾಲ್ ಇದೆ ಅಣ್ಣ, ಕಾಂತಣ್ಣ, ಬಾಲ್ ಇದೆ, ಬಾಲ್ ಇದೆ. ಸೇವೆಯಲ್ಲಿ ಮತ್ತೆ ಬದಲಾವಣೆ. ಕಾಂತವರಿಂದ ಸೇವೆ. ನೋಡ್ಬೇಕು ಯಾವ ರೀತಿ ಆಡ್ತಾರೆ. ಏನಾದ್ರು ಚಾನ್ಸಸ್ ಇದೆಯಾ ಈಗ ನೋಡ್ಬೇಕು. ಒಳ್ಳೆ ಹೊಡೆತ, ಮತ್ತೆ ಒಳ್ಳೆ ಹೊಡೆತ, ಒಳ್ಳೆ ಬಲೆ ನಿರ್ವಹಣೆ, ಆದ್ರೆ ಅಂಕಣದಿಂದ ಹೊರಕ್ಕೆ. ಸೇವೆಯಲ್ಲಿ ಮತ್ತೆ ಬದಲಾವಣೆ. ಸಿದ್ಧಿವಿನಾಯಕ ಸೇವೆಯಲ್ಲಿ 5-1. 6.5 ನಿಮಿಷಗಳ ಆಟ ಮುಕ್ತಾಯವಾಗಿದೆ. ನಟ್ ಕಟ್ ಒಳ್ಳೆ ಹೊಡಿತಾ ಇದ್ದಾರೆ ಅಪೋಸಿಟ್, ಆದ್ರೆ ಈ ಸಲ ಸ್ವಲ್ಪ ಮುಗ್ಗರಿಸಿದ್ದಾರೆ. ಸೇವೆಯಲ್ಲಿ ರಾಘವೇಂದ್ರ 1-5. 6:43 ಸಮಯ. ಒಳ್ಳೆ ರಿಸೀವು, ಆದ್ರೆ ಬಾಲು ಸೀದಾ ಕೋರ್ಟ್ ಅಲ್ಲಿ. ಮತ್ತೆ ಸೇವೆಯಲ್ಲಿ ಬದಲಾವಣೆ. ಸಿದ್ಧಿವಿನಾಯಕ 5, ರಾಘವೇಂದ್ರ 1. 7 ನಿಮಿಷಗಳ ಆಟ ಮುಕ್ತಾಯ. ಕೇವಲ 3 ನಿಮಿಷಗಳ ಆಟ ಬಾಕಿ ಇರ್ತದೆ ನೋಡಿ. ಒಳ್ಳೆ ನಟ್ ರಿಸೀವರ್ ಕಾಂತವರಿಂದ. ಒಳ್ಳೆ ಹೊಡೆತ, ಆದರೆ ಅದೇ ರೀತಿಯಿಂದ ಬಾಲ್ ಅನ್ನು ದಾಟಿಸಿದ್ದಾರೆ ಅಪೋಸಿಟ್ ಟೀಮ್ನವರು. ಮತ್ತೊಂದು ಒಳ್ಳೆ ಹೊಡೆತ, ರೋಮಾಂಚನ ಹೊಡೆತ ಹೇಳ್ಬೋದು. ಪ್ಲೇಸ್ಮೆಂಟ್ ಚೆನ್ನಾಗಿತ್ತು. ಯಾವುದೇ ಒಂದು 6-1. ಸಮಯ 7 ನಿಮಿಷ 30 ಸೆಕೆಂಡು. ಕೇವಲ 2.5 ನಿಮಿಷಗಳ ಆಟ ಬಾಕಿ. ಒಳ್ಳೆ ಹೊಡೆತ, ಒಳ್ಳೆ ಹೊಡೆತ. 7-1 ಸೇವೆಯಲ್ಲಿ ಸಿದ್ಧಿವಿನಾಯಕ. 8-1. ಕೇವಲ 2 ನಿಮಿಷಗಳ ಆಟ ಬಾಕಿ ಕ್ಯಾಪ್ಟನ್. 2 ನಿಮಿಷಗಳ ಆಟ ಬಾಕಿ. 9. ಯಾಕೋ ದಯವಿಟ್ಟು ಹಿಂದ್ಗಡೆ ಇದ್ದವರ ಕಂಬ ದಯವಿಟ್ಟು ಬೀಳ್ಬೇಡ ಅಣ್ಣ. ಕೇವಲ 2 ನಿಮಿಷಗಳ ಆಟ ಬಾಕಿ ಇರ್ತದೆ. ಕ್ಯಾಪ್ಟನ್ಸ್ ಬೋತ್ ಆಫ್ you, 2 ನಿಮಿಷಗಳ ಆಟ ಬಾಕಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಸಿದ್ಧಿವಿನಾಯಕ 9-1. ಒಳ್ಳೆ ಹೊಡೆತ ಕಾಣ್ತದ್ರಿಂದ, ಆದ್ರೆ ವಿಫಲರಾದ್ರು. Thank you Siddhivinayak ಹಾಗೂ ರಾಘವೇಂದ್ರ ಟೀಮ್.
ಗೆದ್ರ?
ನೆಕ್ಸ್ಟ್ ಮ್ಯಾಚ್ ರಾಘವೇಂದ್ರ ಹಾಗೂ
ಮುಗೀತಾ? ಶಟ್ರು ಶಟ್ರು ನೋಡವಲ್ರಲ್ಲ.
ಸೆವೆನ್ ಸ್ಟಾರ್ ಹಾಗೂ ಭೋಲೆನಾಥ್. ಸೆವೆನ್ ಸ್ಟಾರ್ ಹಾಗೂ ಭೋಲೆನಾಥ್.
ಇವರು ನಮ್ಮ ಸಿದ್ಧಾರೂಢದಿಂದ ಈ ಮ್ಯಾಚ್ ಮುಕ್ತಾಯವಾಗಿದೆ. ಇವರು ನಮಗೆ ಗೆದ್ದಿದ್ದಾರೆ. ಎಲ್ಲ ಇವರ ಆಶೀರ್ವಾದ.
ಅವ ಈ ಕಡೆ ನಿಂತಾನು, ಈ ಕಡೆ ಎರಡು ಟೀಮ್ ಗೆದ್ದ.
ಅದಂತೀನಿ, ಈ ಅಂಕಣದಲ್ಲಿ ನಿಂತ ಕಾರಣ ಎಲ್ಲ ಟೀಮ್ ಈ ಕಡೆ. ಅಲ್ಲೊಂದ್ ಸ್ವಲ್ಪ ಹೋಗ್ರಿ ಸ್ವಾಮಿರ, ಆಶೀರ್ವಾದ ಮಾಡಿ ಬರ್ರಿ ಅಲ್ಲಿ ಹೋಗಿ.
ಇಲ್ಲೇ.